ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. Pooja Adugemane ಗೆ ಎಲ್ಲರಿಗೂ ಸ್ವಾಗತ. ಆಲ್ರೆಡಿ ನಿಮ್ಗೆ ತಮ್ನೈಲ್ ನೋಡಿದ ತಕ್ಷಣ ಗೊತ್ತಾಗಿರ್ಬೇಕು ನಾನು ಎದ್ರ ಬಗ್ಗೆ ಮಾತಾಡತ್ತೇನೆ ಅಂತೇಳಿ. ಸೊ ಹೋದ ವರ್ಷವೂ ಕೂಡ ನಾವು 2024 ಕೃಷಿ ಮೇಳಕ್ಕೆ ಹೋಗಿ ವಿಡಿಯೋ ಮಾಡಿ ನೀವೆಲ್ಲರೂ ಕೂಡ ವಿಡಿಯೋನ ನೋಡಿದ್ರಿ. ಸೊ ಪ್ರತಿ ವರ್ಷದಂತನೇ ಈ ಸಾರಿನೂ ಕೃಷಿ ಮೇಳದ ಡೇಟ್ನ ಫಿಕ್ಸ್ ಮಾಡಿದ್ದಾರೆ. ಸೊ ಆದ ಯಾವಾಗ ಕೃಷಿ ಮೇಳ ಯಾವಾಗ ಐತಿ ಅಂತ ನಾನು ನಿಮ್ಗೆ ಹೇಳೋದಿಕ್ಕಂಥೇಳಿ ಈ ವಿಡಿಯೋನ ಮಾಡಾಕತ್ತೀನಿ. ರೈತರ ಜಾತ್ರೆ ಅಂತ ಪ್ರಸಿದ್ಧಿ ಪಡ್ಕೊಂಡಿರುವಂಥ ಕೃಷಿ ಮೇಳ 2025 ಯಾವಾಗ ಯಾವ ತಾರೀಕಿನಿಂದ ಮತ್ತು ಯಾವ ತಾರೀಕಿನವರೆಗೆ ಐತಿ ಅಂತ ನೀವು ನೋಡ್ಬೇಕಂತಂದ್ರೆ ವಿಡಿಯೋನ ಕೊನೆ ತನಕ ನೋಡಿ. ಇಲ್ಲಿ ನಿಮ್ಗೆ ಎಲ್ಲ ಥರದ ಹಣ್ಣುಗಳನ್ನ ಉಪಯೋಗಿಸಿ ಮತ್ತು ಎಲ್ಲ ಥರದ ಹೂವುಗಳನ್ನು ಉಪಯೋಗಿಸಿ ಅಲಂಕಾರನ ಮಾಡಿರ್ತಾರೆ. ಮತ್ತು ನಿಮ್ಗೆ ಹೊಲಕ್ಕೆ ಬೇಕಾಗುವಂಥ ಎಲ್ಲ ಉಪಕರಣಗಳು ಕೂಡ ಇಲ್ಲಿ ಸಿಗ್ತಾವೆ. ದೊಡ್ಡದ್ರಿಂದ ಹಿಡ್ಕೊಂಡು ಸಣ್ಣದ್ರೊಳಗೆ ಯಾವುದೇ ಯಂತ್ರೋಪಕರಣಗಳು ಇರಲಿ ನಿಮ್ಗೆ ಇಲ್ಲಿ ಕೃಷಿ ಮೇಳದಾಗ ಮಾತ್ರ ಸಿಗ್ತಾವಂತ ಹೇಳ್ತೇನೆ. ನಿಮಗೆ ಎಲ್ಲರಿಗೂ ಕೃಷಿ ಮೇಳಕ್ಕೆ ಬರೋದ್ರಿಂದ ಭಾಳ ಉಪಯೋಗ ಐತಿ ಮತ್ತು ಇಲ್ಲಿ ರೈತರಿಗೆ ಬೇಕಾಗುವಂಥ ಎಲ್ಲ ವಸ್ತುಗಳ್ನು ಸಿಗ್ತಾವೆ. ಮತ್ತು ನಿಮ್ಗೆ ಇಲ್ಲಿ ಯಂತ್ರೋಪಕರಣಗಳು ಅಷ್ಟೇ ಅಲ್ದನ ಇಲ್ಲಿ ನಿಮ್ಗೆ ಹೊಲಕ್ಕೆ ಬೇಕಾಗುವಂಥ ಎಲ್ಲ ಬೀಜಗಳನ್ನು ಕೂಡ ಸಿಗ್ತಾವೆ. ಈ ರೈತರ ಜಾತ್ರೆಯಲ್ಲಿ 700ಕ್ಕೂ ಹೆಚ್ಚು ಮಳಿಗೆಗಳು ಕೂಡ ಬಂದಿರ್ತಾವೆ. ಯಾವುದೇ ರೈತರಿಗೆ ನಿಮ್ಮ ಹೊಲಗಳಲ್ಲಿ ಬರ್ತಕ್ಕಂಥ ಸಮಸ್ಯೆಗಳಿಗೆ ಪರಿಹಾರ ಬೇಕಂತಂದ್ರೆ ಇಲ್ಲೇ ಜ್ಞಾನಾಭಿವೃದ್ಧಿ ಕೇಂದ್ರದಲ್ಲಿ ನೀವು ಎಲ್ಲ ವಿಷಯದಲ್ಲಿ ಇರ್ತಕ್ಕಂಥ ತಜ್ಞರು ಕೂಡ ಬಂದಿರ್ತಾರೆ. ಅವರನ್ನು ಭೇಟಿ ಮಾಡಿ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರನ ಕೂಡ ತಗೊಳ್ಬಹುದು. ರೈತರಿಗೆ ಬೇಕಾದಂಥ ಎಲ್ಲ ವಸ್ತುಗಳು ಕೂಡ ಈ ಕೃಷಿ ಮೇಳದಾಗ ಸಿಗ್ತಾವೆ. ಮತ್ತು 700ಕ್ಕಿಂತ ಹೆಚ್ಚು ಮಳಿಗೆಗಳನ್ನು ಹಾಕಿರ್ತಾರೆ ಕೃಷಿ ಮೇಳದಲ್ಲಿ. ಸೊ ನೀವೆಲ್ಲರೂ ಇಷ್ಟೊತ್ತವರೆಗೂ ಕಾಯ್ತಿರುವಂತಹ ರೈತರ ಜಾತ್ರೆ 2025 ಸೆಪ್ಟೆಂಬರ್ 13 ಮತ್ತು 14, ಸೆಪ್ಟೆಂಬರ್ 15 ಮತ್ತು 16, 4 ದಿನಗಳ ಕಾಲ ಸತತವಾಗಿ ಇರುತ್ತದೆ. ಸೊ ಪ್ರತಿ ವರ್ಷದಂಥ ಈ ವರ್ಷವೂ ಕೂಡ ರೈತರ ಜಾತ್ರೆಗೆ ಎಲ್ಲರೂ ಹೋಗೋಣ. ಯಾರಿಗೆ ಬರೋದಕ್ಕಾಗಲ್ವ ಅವರು ನನ್ನ ವಿಡಿಯೋನ ಕೂಡ ನೋಡಬಹುದು. ನನ್ನ ವಿಡಿಯೋ ನಿಮ್ಗೇನಾರ ಇಷ್ಟ ಆಗಿದ್ರೆ ಲೈಕ್, ಶೇರ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಕೂಡ ಮಾಡಿ.